ತಮ್ಮೆಲ್ಲರ ಪ್ರೀತಿಯ ಕಾಣಿಕೆಯಾಗಿ ಸನ್ಮಾನಿಸಲ್ಪಡ್ತಿದೆ. ತದನಂತರ ಕಾರ್ಯಕ್ರಮದ ಕೊನೆಯ ಘಟ್ಟದಲ್ಲಿ ಎಲ್ಲರಿಗೂ ಕೂಡ ಅವಕಾಶವನ್ನು ಕಲ್ಪಿಸಲಾಗುವುದು. ನಮ್ಮೆಲ್ಲರ ಗುರುಗಳಾಗಿರ್ತಕ್ಕಂಥ ಶ್ರೀ ಲಿಂಗನ್ ಬಿರಾದಾರ್ ಸರ್ ಅವರ ಪ್ರಯತ್ನದ ಮಾರ್ಗದರ್ಶನದ ಫಲವಾಗಿ ಅದ್ಭುತವಾಗಿ ಈ ಒಂದು ಸಂದರ್ಭದಲ್ಲಿ ಸಮಾರಂಭಕ್ಕೆ ಸಾಕ್ಷೀಕರಿಸೋದಕ್ಕೆ ಚಪ್ಪಾಳೆ ತಟ್ಟಬೇಕು.
ಅಭಿನಂದನಾ ಸಮಾರಂಭ ಹಾಗೂ ವಿಜಯೀಭವ ಗ್ರಂಥ ಲೋಕಾರ್ಪಣೆಯ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಹಿರಿಯರು ಹಾಗೂ ನನ್ನ ಸಮಾಧಾನದ ಕೇಂದ್ರವು ಮತ್ತು ನನ್ನ ಭವಿಷ್ಯದ ಮುನ್ನುಡಿಯನ್ನ ಬರೆಯಬಲ್ಲಂತಹ ಸಾಮರ್ಥ್ಯ ಇರತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ ಪಾಟೀಲ್ ಸರ್ ಗುರೂಜಿಯವರೇ, ನಾನು ಅವರ ಕೈನಲ್ಲಿ ಕೆಲಸ ಮಾಡಲಿಲ್ಲ, ಆದರೆ ಸುಭಾಷ್ ವಾಲಿ ಗುರೂಜಿಯವರ ಹೆಸರನ್ನ ಕೇಳಿದ್ದೆ. ಬಹಳಷ್ಟು ಧನ್ಯತೆ ಅಂತ ಅನ್ಸತ್ತೆ. ವಾರಕ್ಕೊಮ್ಮೆ ಅವರ ನುಡಿಗಳನ್ನ ಕೇಳುವಾಗ ಏನು ಮನುಷ್ಯ ಇದು, ಪುಣ್ಯಾತ್ಮ ಅಂತ ಅನಿಸುತ್ತೆ. ಅವರು ಮಾತನಾಡ್ತಾ ಮಾತನಾಡ್ತಾ ಕಣ್ಣನ್ನ ಮುಚ್ಚಿದ್ರು ಅಂದ್ರೆ ಅದ್ಭುತವಾದಂತಹ ಒಂದು ಗ್ರಂಥಾಲಯವೇ ತೆರೆದಂತಾಗತ್ತೆ. ಅಂತಹ ಜ್ಞಾನವೇತ್ತರು ಮತ್ತು ಓದುವ ಸಂತನೆಂದೇ ನನ್ನ ಅಭಿಪ್ರಾಯದಲ್ಲಿರ್ತಕ್ಕಂಥ ಎಸ್.ಜಿ. ವಾಲಿ ಗುರೂಜಿಯವರೇ, ಹಾಗೆ ನನ್ನ ವಿದ್ಯಾಗುರುಗಳು, ನನ್ನ ಯಾವತ್ತೂ ಶ್ರೇಯಸ್ಸನ್ನ ಬಯಸ್ತಕ್ಕಂತಹ ಡಾಕ್ಟರ್ ಎಚ್.ವಿ. ವಾಮದೇವಪ್ಪ ಗುರೂಜಿಯವರು, ಪ್ರಿಯರು, ಆತ್ಮೀಯರು, ಸದಾ ಹಸನ್ಮುಖಿಗಳು ಆಗಿರ್ತಕ್ಕಂತಹ ಚನ್ನಬಸಪ್ಪ ಮುಧೋಳು ಗುರೂಜಿಯವರು, ಕಲಬುರಗಿಗೆ ಬಂದಾಗ ನನ್ನ ಸಿಟಿಇ ಸಂಸ್ಥೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಆ ಮೂಲಕವಾಗಿ ಸಿಟಿಇ ಅಂದ್ರೆ ಇಂಥ ಕೆಲಸಗಳು ಕೂಡ ನಡೆಯುತ್ತೆ ಅನ್ನೋದನ್ನ ತೋರಿಸಿಕೊಟ್ಟಂತಹ ಗೌರವಾನ್ವಿತ ಎಸ್.ಎಸ್. ಹಿರೇಮಠ ಗುರೂಜಿಯವರು, ಒಮ್ಮೆ ದೆಹಲಿಯಲ್ಲಿ ಹೋದಾಗ ಅವರು ಒಂದು ವಾಚನ್ನ ಕಳ್ಕೊಳ್ತಾರೆ. ವಾಚ್ ಕಳ್ಕೊಂಡು ಹೋದ್ಮೇಲೆ ಅವರು ಆಲೋಚನೆ ಮಾಡ್ತಾರೆ, ನನ್ನ ಬದುಕಿಗೊಂದು ಸಂದೇಶ, ನಾನಿನ್ನು ಜೀವನ ಪರ್ಯಂತ ಸಮಯ ನೋಡಿ ಕೆಲಸ ಮಾಡಬಾರದು. ಹಾಗೂ ಆ ಕ್ಷಣದಲ್ಲಿ ಒಂದು ಜ್ಞಾನೋದಯ ಆಗತ್ತೆ, ನಾನೊಬ್ಬ IAS ಅನ್ನ ಬರೆದ್ರೆ ಖಂಡಿತ ನಾನು DC ಆಗಬಲ್ಲೆ, ಆದ್ರೆ ನನ್ನೂರು ನನ್ನವರ ಬದುಕು ಹಸನಾಗಬೇಕು, ನಾನೊಬ್ನು IAS ಮಾಡಬಾರ್ದು, ಆದ್ರೆ ನನ್ನ ಊರಿನ ಎಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ ಜೀವನ ಮಾರ್ಗವನ್ನ ಕಂಡುಕೊಳ್ಬೇಕು ಅನ್ನೋ ಆದರ್ಶವನ್ನು ಇಟ್ಕೊಂಡು ದೆಹಲಿಯಿಂದ ವಾಪಸ್ ಬಂದು ಪ್ರಾರಂಭದಲ್ಲಿ ಸಿಂದಗಿನಲ್ಲಿ ಅಕಾಡೆಮಿಯನ್ನ ಶುರು ಮಾಡ್ತಾರೆ. ತದನಂತರವಾಗಿ ಅದನ್ನ ಬಿಜಾಪುರಕ್ಕೆ ವರ್ಗಾವಣೆ ಮಾಡಿ ಇವತ್ತು ಸಾವಿರಾರು ಸರ್ಕಾರಿ ನೌಕರರನ್ನ ತಯಾರು ಮಾಡಿರ್ತಕ್ಕಂತಹ ಮತ್ತೆ ಅಷ್ಟೇ ಪ್ರಾಮಾಣಿಕವಾಗಿ ಬದುಕನ್ನ ಬದುಕಬೇಕು ಅಂತ ಮಾರ್ಗದರ್ಶನವನ್ನ ಮಾಡಿರ್ತಕ್ಕಂತಹ ಗೌರವಾನ್ವಿತರಾಗಿರ್ತಕ್ಕಂಥ NM Biradar ಗುರೂಜಿಯವರು ಹಾಗೂ ಗೌರವಾನ್ವಿತ ಮಾತಾಜಿಯವರು, ಲೀಲಾ ಮಲ್ಲಿಕಾರ್ಜುನ್ ಕಾರಟಿಗೆ ಅವರು ಎಷ್ಟು ಅಭಿಮಾನದ ನುಡಿಗಳನ್ನ ಹೇಳಿದ್ರು ಅಂತ ಹೇಳಿದ್ರೆ ನಾನು ಅವರಿಗೆ ಚಿರಋಣಿ. ಹಾಗೂ ಈ ಕಾರ್ಯಕ್ರಮದ ವಿಜಯೀಭವ ಪುಸ್ತಕದ ಗ್ರಂಥಕ್ಕೆ ರೂಪುರೇಷೆಯನ್ನು ಕೊಟ್ಟಂತಹ, ನನಗೆ ಆಗಾಗ್ಗೆ ಕಿರಿಕಿರಿ ಮಾಡಿ ನನ್ನೊಂದಿಗೆ ಸಂವಾದ ಮತ್ತೆ ಒಂದಷ್ಟು ಚರ್ಚೆ ಮತ್ತೆ ಒಂದಷ್ಟು ಸಣ್ಣ ಹಿತಮಿತವಾದಂತಹ ಜಗಳವನ್ನು ಮಾಡಿದಂತಹ ಡಾಕ್ಟರ್ DN Patil ಗುರುಜಿಯವರೇ. ಬಹುತೇಕ ನನ್ನ ವೃತ್ತಿ ಜೀವನದಲ್ಲಿ ಏನೆಲ್ಲ ಏಳು ಬೀಳುಗಳನ್ನು ಕಂಡಿದ್ದೀನಿ ಇರ್ಲಿ, ಆದ್ರೆ ನಾನು ಕಲಬುರಗಿಗೆ ಬಂದಾಗ ಮೊಟ್ಟ ಮೊದಲಿಗೆ ನನಗೆ ಸ್ನೇಹ ಅಂದ್ರೆ ಏನು, ಸ್ನೇಹತ್ವ ಅಂದ್ರೆ ಏನು ಅಂತ ತೋರಿಸ್ಕೊಟ್ಟಿದ್ದೆ ಸಕ್ರಪ್ಪ ಗೌಡ ಬಿರಾದಾರ್ ಗುರುಜಿಯವರು. ಏನು ಮನುಷ್ಯ, ಅವರ ಮಾತುಗಳನ್ನ ಕೇಳದೆ ಒಂದು ಸಂತೋಷ. ಕಲಬುರಗಿಯ ಮೊಟ್ಟ ಮೊದಲ ಸ್ನೇಹಿತರು ಅವರು. ಆನಂತರ ಅವರ ಮೂಲಕವಾಗಿ ಇನ್ನುಳಿದ ಸ್ನೇಹಿತರು ನನಗೆ ಪರಿಚಯ ಆದರು. ತುಂಬಾ ಖುಷಿಯಾಗತ್ತೆ ಅವರ ಸನ್ನಡತೆ, ಅವರ ಎಲ್ಲ ವಿದ್ವತ್ ಮಾನವವಾಗಿರ್ತಕ್ಕಂತಹ ಗುಣಗಳು ಅತ್ಯಂತ ಆದರಣೀಯವಾಗಿರ್ತಕ್ಕಂಥದ್ದು. ಅಂಥವರು ನಿಮಗೆ ಪ್ರಥಮ ಸ್ನೇಹಿತರಾಗಿ ಸಿಕ್ಕದ್ದು ನನ್ನ ಪುಣ್ಯ. ತದನಂತರವಾಗಿ ನನಗೆ ಇಲ್ಲಿ ಕಲಬುರಗಿ ಬಂದಾಗ ನನಗೆ ಮೊದಲಿಗೆ ಪ್ರಾರಂಭದಲ್ಲಿ ಬಹಳಷ್ಟು ಇತ್ತು, ಆದಷ್ಟು ಬೇಗ ಇಲ್ಲಿಂದ ಹೋಗಿಬಿಡಬೇಕು, ಬಂದಿದ್ದೀನಿ ಅಂತ ಗೊತ್ತಾಗೋದಕ್ಕಿಂತ ಮುಂಚಿತವಾಗಿ ಇಲ್ಲಿಂದ ಹೋಗ್ಬಿಡಬೇಕು ಅಂತ ಅನ್ಕೊಂಡೆ. ಮುಧೋಳ್ ಗುರೂಜಿ ಅವರು ಹೇಳಿದಾಗೆ ನನಗೆ ಇಲ್ಲೇ ಉಳಿಸ್ಕೊಳ್ಳೋದಕ್ಕೆ ಎಲ್ಲ ರೀತಿಯಾಗಿರ್ತಕ್ಕಂಥ ಪ್ರಯತ್ನವನ್ನ ನನ್ನ ಸ್ನೇಹಿತರು ಮಾಡಿದರು. ಹಾಗೇನೆ ಮೈಸೂರಿನಿಂದ ಪ್ರೊಫೆಸರ್ ಕ್ಯಾದಿಗಿರಿ ಗುರೂಜಿ ಅವರು ಬಂದಿದ್ದಾರೆ ಆಶೀರ್ವಾದವನ್ನ ಮಾಡೋದಕ್ಕೆ. ನಾನು ತುಂಬ ಧನ್ಯ ಅಂತ ನಾನು ಅದನ್ನು ಭಾವಿಸ್ಕೊಳ್ತೀನಿ. ಪ್ರೊಫೆಸರ್ ಗುರೂಜಿ ಅವರು ಮಾತನಾಡೋದಕ್ಕೆ ನಿಂತರು ಅಂತ ಹೇಳಿದ್ರೆ ಇನ್ನೇನು ಬೇಕು ಅಂತ ಅನ್ಸೋದಿಲ್ಲ, ಅತ್ಯದ್ಭುತವಾಗಿ ಮಾತನಾಡ್ತಕ್ಕಂಥವ್ರು. ಹಾಗೇನೆ ಕಲಬುರಗಿನಲ್ಲಿ ನನಗೆ ಅನೇಕ ಅತ್ಯುತ್ತಮ ಆತ್ಮೀಯವಾಗಿರ್ತಕ್ಕಂಥ ಸ್ನೇಹಿತರು ಎಲ್ಲರೂ ಇದ್ದಾರೆ. ಅವರೆಲ್ಲರ ಹೆಸರನ್ನ ಹೇಳಲಿಕ್ಕೆ ಆಗೋದಿಲ್ಲ, ಆದ್ರೆ ಎಲ್ಲರ ಹೆಸರು ಮಾತ್ರ ನನ್ನ ಹೃದಯದಲ್ಲಿದೆ. ಇವತ್ತು ನೆನೆಸ್ಕೊಳ್ಳಲೇಬೇಕಾಗಿರ್ತಕ್ಕಂಥ ನನ್ನ ಇನ್ನೋರ್ವ ಸ್ನೇಹಿತರು ಇವತ್ತು ನನ್ನೊಂದಿಗೆ ದೇಹದ ಜೊತೆನಲ್ಲಿಲ್ಲ, ಆದರೆ ಹೃದಯದಲ್ಲಿ ಸದಾ ನೆಲೆಸಿದ್ದಾರೆ, ಕವಿತಾಳ್ ಗುರೂಜಿ, ಶಿವಕುಮಾರ್ ಕವಿತಾಳ್ ಗುರೂಜಿ. ನಿಜವಾಗಿ ಅಂತ ಪುಣ್ಯಾತ್ಮ ಇಂಥ ಕಲಬುರಗಿ ನೆಲದಲ್ಲಿ ಇದ್ದಾರೆ ಅನ್ನೋದೇ ಆಶ್ಚರ್ಯ, ಅನನ್ಯವಾಗಿರ್ತಕ್ಕಂಥದ್ದು. ನನ್ನ ವೃತ್ತಿ ಜೀವನದಲ್ಲಿ ಬಹಳಷ್ಟು ಜನ ಅಂದ್ಕೊಂಡಿದ್ದಾರೆ ನಾನು ಪಾಠ ಮಾಡಿದ್ದೀನಿ ಅಂತ. ಖಂಡಿತ ಇಲ್ಲ. ನಾನು 31.5 ವರ್ಷಗಳ ಕಾಲ ಮಕ್ಕಳಿಂದ ನಾನು ಏನನ್ನಾದ್ರೂ ಒಂದಿಷ್ಟು ಕಲ್ತಿದ್ದೀನಿ ಅಂತಂದ್ರೆ ಖಂಡಿತವಾಗಿಯೂ ಆ ಗೌರವ ಮಕ್ಕಳಿಗೆ ಹೋಗ್ಬೇಕು. ಅವರೇ ನನಗೆ ಅನ್ನದಾತರು, ಅವರೇ ನನಗೆ ದೇವರು. ಅವರಿಗೆ ಅದೆಷ್ಟು ನಮನಗಳನ್ನು ಸಲ್ಲಿಸಿದ್ರು ಕೂಡ ಸಾಲದು. ಗೋಪ್ನಾಳ ಸರ್ಕಾರಿ ಪ್ರೌಢಶಾಲೆಯಿಂದ ಹಿಡಿದು ಕಾಶಿಪುರ, ತದನಂತರವಾಗಿ ಜಮಖಂಡಿ, ತದನಂತರವಾಗಿ ಇಳಕಲ್ಲು, ಆ ನಂತರವಾಗಿ ಕಲಬುರಗಿ. ಜಮಖಂಡಿನ ಯಾಕೆ ಇಷ್ಟಪಡ್ತೀನಿ ಅಂತ ಬಹಳಷ್ಟು ಜನಗಳಿಗೆ ಅನ್ಸತ್ತೆ. ಈ ಜಮಖಂಡಿನಲ್ಲಿ ಹೋದಾಗ, ಉಪನ್ಯಾಸಕನಾಗಿ ಹೋದಾಗ ಆ ವಿದ್ಯಾರ್ಥಿಗಳಲ್ಲಿ ಒಂದೆರಡು ದಿನ ಸ್ವಲ್ಪ ಚರ್ಚೆ ಮಾಡಿರ್ಬೇಕು ಅಷ್ಟೇನೆ. ಆ ನಂತರ ಒಂದು ದಿನ ಕ್ಲಾಸಿಗೆ ಹೋದಾಗ ಆ ವಿದ್ಯಾರ್ಥಿಗಳು ಎದ್ದು ನಿಂತು ಹೇಳಿದ್ರು, ಸರ್ ನೀವು ಪಾಠ ಮಾಡಬೇಡ. ಆಶ್ಚರ್ಯ ಮತ್ತು ಶಾಕ್ ಆತ್ ನನಗೆ. ಯಾಕೋ ಯಾಕೆ ಪಾಠ ಮಾಡಬಾರ್ದು ಅಂದೆ. ಸರ್ ನಾವು ಓದ್ಕೊಂತೀವಿ, ನಮ್ಗೆ ಓದ್ಕೊಳಕ್ ಬರುತ್ತೆ, ನೀವು ಪಾಠ ಮಾಡೋದನ್ನ ಬಿಟ್ಟು ನೀವು ಇದುವರೆಗೂ ಓದಿರ್ತಕ್ಕಂಥ ಪುಸ್ತಕಗಳ ಬಗ್ಗೆ ನನಗೆ ಹೇಳ್ರಿ, ನಮಗೆ ಹೇಳ್ರಿ ಅಂತ ಕೇಳಿದ್ರು. ನನಗೆ ಆಶ್ಚರ್ಯ ಆಯ್ತು, ಇಂಥ ವಿದ್ಯಾರ್ಥಿಗಳು ಇರ್ತಾರ?
ದಿನಕ್ಕೊಂದು ಪುಸ್ತಕದಂತೆ ಆ ಮಕ್ಕಳ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಬಂದೆ. ವಿಷಯವನ್ನ ಇಡ್ತಾ ಇದ್ದೆ, ಅವರೇ ಪರಸ್ಪರ ಚರ್ಚೆ ಮಾಡ್ತಾ ಇದ್ರು. ಕೊನೆಗೆ ಕನ್ಕ್ಲೂಷನ್ಗೆ ಬರಬೇಕಾದ್ರೆ ನನ್ನ ಹತ್ರ ಬರ್ತಾ ಇದ್ರು. ಒಬ್ಬೊಬ್ಬರ ಮಾತುಗಳು ಅನನ್ಯ. ಪಾಠ ಮಾಡೋದಕ್ಕೆ ಉಪನ್ಯಾಸಕನಾಗಿ ಹೋದವನು ನಾನು, ಕೊನೆಗೆ ಅವರ ಉಪನ್ಯಾಸಗಳನ್ನು ಕೇಳ್ತಕ್ಕಂಥ ಸೌಭಾಗ್ಯ ನನಗೆ ಒದಗಿ ಬಂತು. ಮತ್ತೆ ಅದೆಷ್ಟು ಸಂಸ್ಕಾರ, ಅದೆಷ್ಟು ಸಂಸ್ಕೃತಿ ಅಂತಂದ್ರೆ, ನಾಳೆ ನನಗೆ ಅಸೈನ್ಮೆಂಟ್ ಬೇಕು ಅಂದ್ರೆ ಮುಗೀತು. ಅವರ ಹಾಸ್ಟೆಲ್ನಲ್ಲಿ ಯಾರೂ ಕೂಡ ಲೈಟ್ ಆಫ್ ಮಾಡ್ತಾ ಇರಲಿಲ್ಲ. ಆಶ್ಚರ್ಯ ಮತ್ತು ಶಾಕ್ ಆಯ್ತು ನನಗೆ. ಯಾಕೋ, ಯಾಕೆ ಪಾಠ ಮಾಡಬಾರ್ದು ಅಂದೆ. ಸರ್, ನಾವು ಓದ್ಕೊಂತೀವಿ, ನಮ್ಗೆ ಓದ್ಕೊಳಕ್ ಬರುತ್ತೆ, ನೀವು ಪಾಠ ಮಾಡೋದನ್ನ ಬಿಟ್ಟು ನೀವು ಇದುವರೆಗೂ ಓದಿರ್ತಕ್ಕಂಥ ಪುಸ್ತಕಗಳ ಬಗ್ಗೆ ನನಗೆ ಹೇಳ್ರಿ, ನಮಗೆ ಹೇಳ್ರಿ ಅಂತ ಕೇಳಿದ್ರು. ನನಗೆ ಆಶ್ಚರ್ಯ ಆಯ್ತು, ಇಂಥ ವಿದ್ಯಾರ್ಥಿಗಳು ಇರ್ತಾರ? ದಿನಕ್ಕೊಂದು ಪುಸ್ತಕದಂತೆ ಆ ಮಕ್ಕಳ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಬಂದೆ. ವಿಷಯವನ್ನ ಇಡ್ತಾ ಇದ್ದೆ, ಅವರೇ ಪರಸ್ಪರ ಚರ್ಚೆ ಮಾಡ್ತಾ ಇದ್ರು. ಕೊನೆಗೆ ಕನ್ಕ್ಲೂಷನ್ಗೆ ಬರಬೇಕಾದ್ರೆ ನನ್ನ ಹತ್ರ ಬರ್ತಾ ಇದ್ರು. ಒಬ್ಬೊಬ್ಬರ ಮಾತುಗಳು ಅನನ್ಯ. ಪಾಠ ಮಾಡೋದಕ್ಕೆ ಉಪನ್ಯಾಸಕನಾಗಿ ಹೋದವನು ನಾನು, ಕೊನೆಗೆ ಅವರ ಉಪನ್ಯಾಸಗಳನ್ನು ಕೇಳ್ತಕ್ಕಂಥ ಸೌಭಾಗ್ಯ ನನಗೆ ಒದಗಿ ಬಂತು. ಮತ್ತೆ ಅದೆಷ್ಟು ಸಂಸ್ಕಾರ, ಅದೆಷ್ಟು ಸಂಸ್ಕೃತಿ ಅಂತಂದ್ರೆ, ನಾಳೆ ನನಗೆ ಅಸೈನ್ಮೆಂಟ್ ಬೇಕು ಅಂದ್ರೆ ಮುಗೀತು. ಅವರ ಹಾಸ್ಟೆಲ್ನಲ್ಲಿ ಯಾರೂ ಕೂಡ ಲೈಟ್ ಆಫ್ ಮಾಡ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ಕೊಟ್ಟಿರ್ತಕ್ಕಂಥ ಕೆಲಸವನ್ನ ಮಾಡ್ಕೊಳ್ತಾ ಬಂದ್ರು. ಹಾಗಾಗಿ ನನಗೆ ಜಮಖಂಡಿ ಅಂದ್ರೆ ತುಂಬಾನೇ ಪ್ರೀತಿ. ಹಾಗಂತ ಕಲಬುರಗಿನಲ್ಲಿ ಇಲ್ವಾ? ಇದ್ದಾರೆ, ಬೆರಳೆಣಿಕೆಯವರು ಮಾತ್ರ. ಮೆಜಾರಿಟಿ ವಿದ್ಯಾರ್ಥಿಗಳು ಯಾಕೋ ಕಲೀಲಿಕ್ಕೆ ಆಸಕ್ತಿಯನ್ನೇ ಹೊಂದಲಿಲ್ಲ. ಅದು ನನ್ನ ದುರಾದೃಷ್ಟ ಅಂತ ನಾನಾದ್ರೂ ಅಂದ್ಕೊಳ್ತೀನಿ. ಇನ್ನು ನನ್ನ ವೃತ್ತಿ ಜೀವನಕ್ಕೆ ಬರುವಾಗ ನನ್ನ ಅಣ್ಣ ಜಿ.ಎಂ. ನಾಗರಾಜ್ ಅವರೊಂದು ಭಾಷೆ ತಗೊಂಡಿದ್ರು. ನೋಡ, ಸರ್ಕಾರಿ ನೌಕರಿಗೆ ಹೋಗ್ತಿದೀಯ, ಒಂದು ಹಂತದಲ್ಲಿ ನಿನಗೆ ಮುಂಬಡ್ತಿ ಸಿಗತ್ತೆ, ಯಾವ ಹುದ್ದೆ ತನಕ ಹೋಗ್ತೀಯೋ ಗೊತ್ತಿಲ್ಲ, ಆದ್ರೆ ನನಗೆ ಒಂದು ಪ್ರಮಾಣ ಮಾಡಬೇಕು, ಯಾವತ್ತೂ ಭ್ರಷ್ಟಾಚಾರ ಮಾಡೋದಿಲ್ಲ, ಯಾವತ್ತೂ ಕಳ್ಳತನ ಮಾಡೋದಿಲ್ಲ ಅಂಥೇಳಿ ಭಾಷೆ ಕೊಟ್ಟೆ ನಾನು. ಆಮೇಲೆ ಹೇಳಿದ್ರು, ಕಳ್ಳತನ ಅಂದ್ರೆ ಒಂದು ವಿಷಯ ನೆನಪಲ್ಲಿ ಇಟ್ಕೋ, ಹಣ ಕದಿಯೋನು ಮಾತ್ರ ಕಳ್ಳ ಅಂತ ಕರಿಯಲ್ಲ, ಸಮಯವನ್ನು ಕದಿಯುವವನು ಕಳ್ಳನೇ, ಸಾಮರ್ಥ್ಯ ಇದ್ದು ಕೆಲಸ ಮಾಡಲಿರುವವನು ಕಳ್ಳನೇ, ನೀನು ಆ ಕಳ್ಳ ಆಗ್ಬೇಡ.
ನನ್ನ ತಂದೆ ಅವರು ಸರ್ಕಾರಿ ನೌಕರರಾಗಿದ್ರು, ಆಡಿಟರ್ ಆಗಿದ್ರು ಸ್ಟೇಟ್ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ. ಒಂದು ಸ್ವಲ್ಪ ದಿನ ಅವ್ರಿಗೆ ದೇಹಾರೋಗ್ಯ ಸರಿ ಇರಲಿಲ್ಲ. ಹಾಗಾಗಿ ನಾನು ಒಂದು 2 ತಾಸು ಮುಂಚಿತವಾಗಿ ಒಂದು 2 ದಿನ ಹೋದೆ. ಮೊದಲನೇ ದಿನ ಏನೋ ಸುಮ್ಮನೆ ಇದ್ರು. ಎರಡನೇ ದಿನ ನಾನು ಶಾಲಾ ಸಮಯಕ್ಕಿಂತ ಮುಂಚೆ ಹೋದಾಗ ನನಗೆ ಕೇಳಿದ್ರು, ಯಾಕಪ್ಪ ಯಾಕೆ ಬೇಗ ಬಂದೆ, ಏನು ಮೀಟಿಂಗ್ ಇತ್ತೇನೋ ದಾವಣಗೆರೆಯಲ್ಲಿ ಅಂದರು. ಇಲ್ಲ ಅಂದೆ. ಮತ್ತೆ ಯಾಕೆ ಬಂದಿದೀಯಾ ಅಂದರು. ಇಲ್ಲ, ನಿಮ್ಮ ನೋಡಬೇಕು ಅಂತ ಅನ್ನಿಸ್ತು ಅಂದೆ. ಒಂದೇ ಮಾತು ಹೇಳಿದ್ರು, ಸರ್ಕಾರಿ ನೌಕರಿ ಮಾಡ್ತಾ ಇದೀಯಾ, ಸಮಯ ಪೂರ್ತಿ ನೀನು ಇಲ್ದಲೇ ಇದ್ರೆ ಅದು ಭ್ರಷ್ಟಾಚಾರ ಅಂತ ಅನ್ನಿಸ್ಕೊಳತ್ತೆ, ನೆನಪಲ್ಲಿಟ್ಕೋ. ನಾಳೆಯಿಂದ ಶಾಲೆ ಪ್ರಾರಂಭ ಆಗೋದಕ್ಕಿಂತ ಮುಂಚಿತವಾಗಿ ನೀನು ಅಲ್ಲಿರಬೇಕು, ಯಾವುದೇ ವಿದ್ಯಾರ್ಥಿ ಬರೋದಕ್ಕಿಂತ ಮುಂಚಿತವಾಗಿ ಅಲ್ಲಿರಬೇಕು. ತದನಂತರ ಶಾಲೆಯ ಬೀಗ ಹಾಕಿದ ಬಳಿಕ ಯಾರೂ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡು ನೀನು ಬಸ್ ಹತ್ತಬೇಕು. ಅವತ್ತು ಅವ್ರು ಹೇಳಿದ ಮಾತನ್ನ ನನ್ನ ವೃತ್ತಿ ಜೀವನದ ಕಟ್ಟ ಕಡೆಯ ದಿನದವರೆಗೂ ಕೂಡ ನಾನು ನಡೆಸ್ಕೊಂಡು ಬಂದಿದ್ದೀನಿ ಅಂತಕ್ಕಂಥದ್ದು ನನಗೆ ತೃಪ್ತಿ ಇದೆ. ಹೇಳೋದಕ್ಕೆ ಏನೂ ಇಲ್ಲ, ಹೇಳಬೇಕು ಅಂತ ನನಗೇನು ಅನ್ಸೋದಿಲ್ಲ. ಹೇಳ್ತಾ ಹೋದ್ರೆ ಎಲ್ಲೋ ಕೆಲವು ಅಂಶಗಳನ್ನ ಬಿಟ್ಟು ಬಿಡ್ತೀನಿ ಅಂತ ನನಗೆ ಅನ್ಸುತ್ತೆ. ನಾನೇಕೆ ಪ್ರಾಮಾಣಿಕನಾದೆ ಅಂತ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ. ನನ್ನ ಪಕ್ಕದಲ್ಲಿರ್ತಕ್ಕಂಥ ನನ್ನ ಸಹಧರ್ಮಿಣಿ ಇವತ್ತಿಗೂ ಕೂಡ ನನಗೆ ಬಂಗಾರ ಕೊಡಿಸು ಅಂತ ಕೇಳಿಲ್ಲ, ಒಂದು ಒಳ್ಳೆ ರೇಷ್ಮೆ ಸೀರೆ ಕೊಡಿಸು ಅಂತ ಕೇಳಿಲ್ಲ, ಸೈಟ್ ಮಾಡು ಅಂತ ಕೇಳಿಲ್ಲ, ಮನೆ ಮಾಡು ಅಂತ ಕೇಳಿಲ್ಲ. ಹಂಗಾಗಿ ನಾನು ಪ್ರಾಮಾಣಿಕವಾಗಿದ್ದೆ. ಎಷ್ಟೋ ಸಲ ರಾತ್ರಿ ಮನೆಗೆ ಹೋದಾಗ ಮಕ್ಕಳ ಜೊತೆಯಲ್ಲಿ ನಾನು ಇಲ್ಲದೇ ಇದ್ದಾಗಲೂ ಸಹ ಅವರನ್ನ ಸಂಭಾಳಿಸಿದ್ದು ಅವರು. ಸಹಧರ್ಮಿಣಿಯ ಸಹಕಾರನೂ ಕೂಡ ನನ್ನ ವೃತ್ತಿ ಜೀವನದಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪಾತ್ರ. ನನ್ನ ಹೆತ್ತ ತಾಯಿಯರು ದಾವಣಗೆರೆಯಲ್ಲಿ ಅವರಿದ್ದಾರೆ. ನಾನು ಇಲ್ಲಿಂದ ಹೋದಾಗ ಅವ್ರು ಹೇಳ್ತಾ ಇದ್ದದ್ದು ಒಂದೇ, ಕುಮಣ್ಣ, ನಿನಗೆ ನಾನ್ ಬೇಕಾ ದೇಶ ಬೇಕಾ ಅಂತ ಯೋಚನೆ ಮಾಡು. ನಾನ್ ಬೇಕಾ ನಿನ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಡು ಅಥವಾ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡ್ಬಿಡು, ನನ್ನ ಹತ್ರ ಇರು, ಬಹಳ ಸಂತೋಷ ಪಡ್ತೀನಿ. ಇಲ್ಲ ವೃತ್ತಿನೇ ಮಾಡ್ಬೇಕಾ, ಬಿಟ್ಬಿಡು ನನ್ನನ್ನು. ಭಾರತ ಮಾತೆನೇ ನಿನ್ನ ತಾಯಿ, ಆ ತಾಯಿ ಸೇವೆಯನ್ನ ಮಾಡ್ಬೇಕು ನೀನು, ಅದನ್ನ ಬಿಟ್ಟು ದಯವಿಟ್ಟು ಬರಬೇಡ ನೀನು ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿದ್ರು. ಅದು ಒಂದು ಕಾರಣ ಆಗ್ಲಿ. ನನ್ನ ಇಲ್ಲಿ ಆದರಣೀಯವಾಗಿರ್ತಕ್ಕಂಥ ಸ್ನೇಹಿತರಲ್ಲಿ ಕೆಲವರು ನನ್ನ ಕಣ್ಣಿಗೆ ಕಾಣ್ತಾ ಇಲ್ಲ. ನಾಗರಾಜ್ ಡೋಣಿ ನನ್ನ ದೃಷ್ಟಿಕೋನದಲ್ಲಂತೂ ಡಾನ್. ಆಯುಕ್ತಾಲಯದಲ್ಲಿ ಏನೆಲ್ಲ ಕೆಲಸಗಳಿದ್ರು ಕೂಡ ಅತ್ಯಂತ ತ್ವರಿತವಾಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿತ್ವ ಉಳ್ಳವರು. ಆಮೇಲೆ ಅವ್ರ ಬಗ್ಗೆ ಏನೇನೋ ಮಾತುಗಳು ಬರತ್ತಾವ, ಆದ್ರೆ ನಾನ್ ಕಂಡಿದ್ದೀನಿ ಅವರಲ್ಲಿರ್ತಕ್ಕಂತಹ ಅನುಕಂಪ ಮತ್ತೆ ಅತ್ಯಂತ ಆದರಣೀಯವಾಗಿರ್ತಕ್ಕಂಥ ಮನಸ್ಸು. ಇನ್ನು ಮುಧೋಳ್ ಗುರುಜಿ ಅವರಿದ್ದಾರೆ, ಇವತ್ತು ಪ್ರಸ್ತುತ ಯಾದಗಿರಿ DDP ಇದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಮುಂಬಡ್ತಿ ಹೊಂದಿ ಸಹ ನಿರ್ದೇಶಕರು ಆಡಳಿತ ಆಗಿ ಇದೇ ಆಯುಕ್ತಾಲಯಕ್ಕೆ ಬರ್ತಾರೆ. ತದನಂತರವಾಗಿ ಮುಂಬಡ್ತಿಯನ್ನು ಹೊಂದಿ ನಿರ್ದೇಶಕರಾಗಿ ಇದೇ ಆಯುಕ್ತಾಲಯದಲ್ಲಿರ್ತಾರೆ. ಅತ್ಯಂತ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಮುಧೋಳ ಗುರುಜಿಯವರು. ನನ್ನ ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲವೂ ಸರಿ ಇದೆ, ಆದ್ರೆ ಒಂದೇ ಒಂದು ಏನಪ್ಪಾ ಅಂದ್ರೆ ಜಡ್ಡು ಕಟ್ಟಿದ ಮನಸ್ಸು. ದಯವಿಟ್ಟು ಅದನ್ನು ಹೋಗಲಾಡಿಸಿದ್ರೆ ತುಂಬಾ ಸಂತೋಷ. ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೇನೆ. ನನ್ನಲ್ಲಿ ಶಿಕ್ಷಕ ಬಂಧುಗಳು ಬಹಳ ಜನ ಬಂದಿದ್ದೀರಿ, ನಿಮ್ಮಲ್ಲಿ ಹೇಳೋದಿಷ್ಟೇನೆ. ಸಾಮಾನ್ಯವಾಗಿ ಯಾರೋ ಒಬ್ಬ ಮುತ್ಸದ್ದಿ ಸತ್ರೆ, ಯಾರೋ ಒಬ್ಬ ರಾಜಕಾರಣಿ ಸತ್ರೆ, ಯಾರೋ ಒಬ್ಬ ಕ್ರೀಡಾಪಟು ಸತ್ರೆ, ಸಾಹಿತಿ ಸತ್ರೆ, ಜಗತ್ತು ಹೇಳುತ್ತೆ ಇದು ತುಂಬಲಾರದ ನಷ್ಟ, ತುಂಬಲಾರದ ನಷ್ಟ ಅಂತ. ಆದ್ರೆ ಶಿಕ್ಷಕರಾಗಿರ್ತಕ್ಕಂಥ ನಾವು ಕೂಡ ಹೇಳಬೇಕು, ಅದು ತುಂಬಬಹುದಾಗಿರ್ತಕ್ಕಂಥ ನಷ್ಟ. ಯಾಕೆಂದ್ರೆ ನಾನಿನ್ನೂ ಬದುಕಿದ್ದೀನಿ. ಒಬ್ಬ ಶಿಕ್ಷಕ ಬದುಕಿದ್ದ ಅಂದ್ರೆ ಇಂಥವ್ರನ್ನೆಲ್ಲರನ್ನೂ ಕೂಡ ತಯಾರು ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತಾ, ತಾವು ನಿರಂತರವಾಗಿ ಅಧ್ಯಯನಶೀಲರಾಗಿ ಗುರುಜಿಯವರ ಅಣತೆಯಂತೆ ಮುಂದಿನ ದಿನಗಳಲ್ಲಿ ಕಾಯಕವನ್ನು ಮುಂದುವರಿಸ್ತೀನಿ ಅಂತ ಹೇಳ್ತಾ, ಅನ್ವೇಕ್ಷಿಕೆ ಅಂತಕ್ಕಂಥ ಒಂದು ಅಭೂತಪೂರ್ವ ಕಾರ್ಯಕ್ರಮ ನಮ್ಮ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಬಹುಶಃ ಜಗತ್ತಿನಲ್ಲಿ ಯಾವ ದೇಶದಲ್ಲಿ ಕೂಡ ಈ ರೀತಿಯಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿಲ್ಲ, ಆಯೋಜನೆ ಮಾಡ್ಕೊಂಡಿಲ್ಲ, ಆಲೋಚನೆ ಮಾಡ್ಕೊಂಡಿಲ್ಲ. ಅಂತಹ ಆಲೋಚನೆಯನ್ನ ಬಸವರಾಜ್ ಪಾಟೀಲ್ ಸೇಡಂ ಗುರೂಜಿಯವರು ಮಾಡಿದ್ದಾರೆ. ಅನ್ವೇಕ್ಷಿಕಿ ಅತ್ಯದ್ಭುತವಾಗಿರ್ತಕ್ಕಂಥದ್ದು 2 ವರ್ಷಗಳ ನಿರಂತರವಾಗಿರ್ತಕ್ಕಂಥ ಸನ್ನಿವಾಸ ತರಬೇತಿಯನ್ನು ಕೊಡೋದ್ರ ಮೂಲಕವಾಗಿ ಈ ದೇಶವನ್ನ ಎಲ್ಲಾ ರಂಗದಲ್ಲಿ ಕೂಡ ಮೇಲೆತ್ತಬೇಕು ಅಂತಕ್ಕಂಥ ಅವರ ಆಸೆ ಮತ್ತು ಕನಸು. ಅವ್ರನ್ನ ನೋಡಿದ್ರೆ ಒಂದ್ಸಲ ನಾಚಿಕೆ ಆಗ್ಬಿಡುತ್ತೆ, ಅವರ ಆಲೋಚನೆಗಳಲ್ಲಿ, ನಮ್ಮ ಆಲೋಚನೆಗಳಲ್ಲಿ. ಗುರೂಜಿಯವರ ಈ ಅನ್ವೇಷಿಕೆ ಅಂತಕ್ಕಂಥ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ, ನನಗೆ ನನ್ನ ಯೋಗ್ಯತೆಯನ್ನು ಮೀರಿ ನನಗೆ ಸನ್ಮಾನ ಮಾಡಿದಿರಿ, ನನ್ನನ್ನು ಹಾರೈಸಿದಿರಿ, ಹರಸಿದಿರಿ. ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆಗಳನ್ನ ಸಮರ್ಪಣೆಯನ್ನ ಮಾಡ್ತಾ, ಇಳಕಲ್ಲಿಂದ ಕಲಬುರಗಿಗೆ ಬರುವಾಗ ನಾನು ಇಳಕಲ್ಲಿಂದ ಚಿತ್ರದುರ್ಗಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ರೆಕಮೆಂಡೇಶನ್ ತಗೊಂಡೋಗಿದ್ದೆ. ಗುರುಗಳ ಹತ್ರ ಇಳಕಲ್ ಅಪ್ಪರ ಹತ್ರ ಹೇಳಿದ್ದೆ, ಇಳಕಲ್ ಅಪ್ಪರು ಹೇಳಿದ್ರು. ಅದಾದ್ಮೇಲೆ ಒಂದು ಫೈನ್ ಡೇ ನನಗೆ ಆದೇಶ ಬಂತು. ನೋಡಿ ನನಗೆ ಶಾಕ್ ಆಯಿತು. ಅಪ್ಪರ ಹತ್ರ ಹೋದೆ, ಅಪ್ಪರೇ ನನಗೆ ಚಿತ್ರದುರ್ಗ B.Ed ಕಾಲೇಜಿಗೆ ಕೊಡ್ರಿ ಅಂದ್ರೆ ಇದೇನು ಕಲಬುರಗಿ ಹಾಕಿಬಿಟ್ಟಿದ್ದೀರಲ್ಲ ಅಂತ. ಅಪ್ಪರು ಆಶೀರ್ವಾದ ಮಾಡ್ತಾ ಹೇಳಿದ್ರು, ಒಳ್ಳೇದಾಗುತ್ತೋ ಒಳ್ಳೇದಾಗುತ್ತೋ ಅಂತ 5 ಸಲ ನನಗೆ ಹೇಳಿದ್ರು. ಯಪ್ಪ ಏನು ಒಳ್ಳೇದಾಗುತ್ತೆ ನನಗೆ ಕಲಬುರಗಿಗೆ, ನನಗೆ ಪನಿಷ್ಮೆಂಟ್ ಸ್ಥಳ ಅಂತ ನಾವೆಲ್ಲ ಅಂದ್ಕಂತೀವಿ, ಆದ್ರೂ ಒಳ್ಳೇದಾಗುತ್ತೆ ಅಂತ ಆಶೀರ್ವಾದ ಮಾಡಿದಿರಿ, ಇರ್ಲಿ ಗುರುದೇವರೇ ಅಂತ ಹೇಳ್ಬಿಟ್ಟು ಅಂದ್ಕೊಂಡು.